ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಸಂಚಿಕೆಯಲ್ಲಿ ನಾನು ಗಾಯಿತ್ರಿ ಮಂತ್ರವನ್ನು ಈ ಸ್ಥಳದಲ್ಲಿ ಕುಳಿತು ಪಠಿಸಲೇಬಾರದು, ಆ ಸ್ಥಳ ಯಾವುದು, ಆ ಸ್ಥಳದಲ್ಲಿ ಪಠಿಸಿದರೆ ಯಾವೆಲ್ಲ ದೋಷಗಳಾಗುತ್ತದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಗಾಯಿತ್ರಿ ಮಂತ್ರವನ್ನು ನಾವು ಇಲ್ಲಿ ಕುಳಿತು ಪಠಿಸಲೇಬಾರದು. ಮಂತ್ರಗಳಲ್ಲೇ ಗಾಯಿತ್ರಿ ಮಂತ್ರವು ಹೆಚ್ಚು ಪ್ರಯೋಜನಕಾರಿ ಹಾಗೂ ಪರಿಣಾಮಕಾರಿ ಮಂತ್ರವಾಗಿದೆ. ಗಾಯಿತ್ರಿ ಮಂತ್ರವನ್ನು ಪಠಿಸುವಾಗ ನಾವು ಯಾವ ದಿಕ್ಕಿನಲ್ಲಿ ಕುಳಿತು ಪಠಿಸಬೇಕು? ಗಾಯಿತ್ರಿ ಮಂತ್ರವನ್ನು ನಾವು ಯಾವ ದಿಕ್ಕಿನಲ್ಲಿ ಕುಳಿತು ಪಠಿಸಬಾರದು? ಗಾಯಿತ್ರಿ ಮಂತ್ರದ ಈ ವಿಚಾರಗಳು ಕುತೂಹಲಕಾರಿಯಾಗಿದೆ. ಮಂತ್ರಗಳು ನಮಗೆ ದೇವರೊಂದಿಗೆ ಸಂಪ ಸಂಪರ್ಕವನ್ನು ಸಾಧಿಸಲು ಸಹಾಯ ಮಾಡುತ್ತದೆ ಮತ್ತು ಮಾನಸಿಕ ಶಾಂತಿಯನ್ನು ನೀಡಲು ಸಹಕಾರಿಯಾಗುತ್ತದೆ. ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳಲು ಬಯಸುವವರು ಗಾಯಿತ್ರಿ ಮಂತ್ರವನ್ನು ಪಠಿಸುವುದು ಮುಖ್ಯವಾಗಿರುತ್ತದೆ. ಯಾಕೆಂದರೆ ಗಾಯಿತ್ರಿ ಮಂತ್ರವು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಗಾಯಿತ್ರಿ ಮಂತ್ರವನ್ನು ಪಠಿಸುವುದರಿಂದ ನಾವು ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುವುದರ ಜೊತೆಗೆ ಆತ್ಮಶುದ್ಧಿಯನ್ನು ಅನುಭವಿಸಬಹುದು. ಗಾಯಿತ್ರಿ ಮಂತ್ರವನ್ನು ಪಠಿಸುವುದರಿಂದ ನಮ್ಮ ಹೃದಯ ಮತ್ತು ಮನಸ್ಸು ಯಾವುದೋ ಒಂದು ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ಹೊಂದುತ್ತದೆ ಎನ್ನುವ ನಂಬಿಕೆ ಇದೆ. ಇದಲ್ಲದೆ ಗಾಯಿತ್ರಿ ಮಂತ್ರವನ್ನು ಪಠಿಸುವುದರಿಂದ ದೇಹದಲ್ಲಿ ಧನಾತ್ಮಕ ಶಕ್ತಿಯು ತುಂಬಿಕೊಂಡಿರುತ್ತದೆ. ಗಾಯಿತ್ರಿ ಮಂತ್ರದಿಂದ ನಾವು ಪ್ರಯೋಜನಗಳನ್ನು ಪಡೆದುಕೊಳ್ಳಬೇಕಾದರೆ ಅದನ್ನು ವಿಧಿ ವಿಧಾನಗಳ ಪ್ರಕಾರ ಪಠಿಸಬೇಕು. ಗಾಯಿತ್ರಿ ಮಂತ್ರವನ್ನು ಪಠಿಸುವಾಗ ನಾವು ಯಾವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಪಠಿಸಬೇಕು ಗೊತ್ತಾ ಸ್ನೇಹಿತರೆ? ಎಷ್ಟೋ ಜನಕ್ಕೆ ಆ ಮಂತ್ರಗಳನ್ನು ಯಾವ ದಿಕ್ಕಿನಲ್ಲಿ ಕುಳಿತು ಪಠಿಸಬೇಕು ಹಾಗೂ ಯಾವ ಸ್ಥಳದಲ್ಲಿ ಕುಳಿತು ಪಠಿಸಬೇಕು ಎನ್ನುವುದೇ ಗೊತ್ತಿರುವುದಿಲ್ಲ. ಇನ್ನು ಅದರಲ್ಲೂ ಗಾಯಿತ್ರಿ ಮಂತ್ರವನ್ನು ಯಾವ ದಿಕ್ಕಿನಲ್ಲಿ ಕುಳಿತು ಪಠಿಸಬೇಕು ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಏಕೆಂದರೆ ನಾವು ಸಣ್ಣ ಪುಟ್ಟ ತಪ್ಪುಗಳಿಂದ ನಮ್ಮ ಜೀವನವನ್ನು ಕೈಯಾರೆ ಹಾಳು ಮಾಡಿಕೊಳ್ಳುತ್ತೇವೆ ಹಾಗೂ ದೇವರ ಕೋಪಕ್ಕೆ ಗುರಿಯಾಗುತ್ತೀವಿ. ನಾವು ಪಠಿಸುವಂತಹ mantra ಕೂಡ ದಿಕ್ಕನ್ನು ಅವಲಂಬಿಸಿರುತ್ತದೆ. ನಾವು ಆ ದಿಕ್ಕಿನಲ್ಲೇ ಕುಳಿತು ಗಾಯಿತ್ರಿ ಮಂತ್ರವನ್ನು ಪಠಿಸುವುದರಿಂದ ತುಂಬಾ ಪ್ರಯೋಜನಗಳು ಹಾಗೂ ಲಾಭವನ್ನು ಪಡೆಯಬಹುದು. ಯಾವ ದಿಕ್ಕಿನಲ್ಲಿ ಕುಳಿತು ಗಾಯಿತ್ರಿ mantra ಪಠಿಸಬೇಕು ಎನ್ನುವುದನ್ನು ಈಗ ತಿಳಿಯೋಣ. ಗಾಯಿತ್ರಿ ಮಂತ್ರವನ್ನು ನಾವು ಯಾವಾಗಲೂ ಪೂರ್ವಕ್ಕೆ ಮುಖ ಮಾಡಿ ಕುಳಿತು, ಅಂದರೆ ಪೂರ್ವಾಭಿಮುಖವಾಗಿ ಕುಳಿತು ಪಠಿಸಬೇಕು. ಈ ದಿಕ್ಕಿನಲ್ಲಿ ಕುಳಿತು ನಾವು ಮಂತ್ರವನ್ನು ಪಠಿಸುವುದರಿಂದ ಅದರ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಬಹುದು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ಪೂರ್ವಾಭಿಮುಖವಾಗಿ ಕುಳಿತು ಮಂತ್ರವನ್ನು ಪಠಿಸಲು ಸಾಧ್ಯವಾಗದೇ ಇರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ಮಂತ್ರವನ್ನು ಪಠಿಸಬೇಕು. ಯಾಕೆಂದರೆ ಸನಾತನ ಧರ್ಮದಲ್ಲಿ ಪೂರ್ವ ಮತ್ತು ಉತ್ತರ ದಿಕ್ಕನ್ನು ತುಂಬನೇ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ.
ಸ್ನೇಹಿತರೆ, ತಿಳಿಯಿತಲ್ಲ, ನಾವು ಯಾವಾಗಲೂ ಮಂತ್ರಗಳನ್ನು, ಅದರಲ್ಲೂ ಗಾಯಿತ್ರಿ ಮಂತ್ರವನ್ನು ಪಠಿಸುವಾಗ ಪೂರ್ವಾಭಿಮುಖವಾಗಿ ಅಥವಾ ಉತ್ತರ ದಿಕ್ಕಿಗೆ ಮಾತ್ರ ಕುಳಿತು ಮಂತ್ರವನ್ನು ಪಠಿಸಬೇಕು. ನೀವು ಇದನ್ನು ತಲೆಯಲ್ಲಿ ಗಮನದಲ್ಲಿಟ್ಟುಕೊಂಡು ಮಂತ್ರವನ್ನು ಪಠಿಸುವಾಗ ಈ ದಿಕ್ಕಿನಲ್ಲೇ ಕುಳಿತು ಗಾಯಿತ್ರಿ ಮಂತ್ರವನ್ನು ಪಠಿಸಿ ಸ್ನೇಹಿತರೆ. ಇನ್ನು ಯಾವ ದಿಕ್ಕಿನಲ್ಲಿ ಕುಳಿತು ಗಾಯಿತ್ರಿ ಮಂತ್ರ ಪಠಿಸಬಾರದು? ಪೂರ್ವ ಮತ್ತು ಉತ್ತರ ದಿಕ್ಕು ಗಾಯಿತ್ರಿ ಮಂತ್ರವನ್ನು ಪಠಿಸುವುದಕ್ಕೆ ಹೇಗೆ ಮಂಗಳಕರವಾದ ದಿಕ್ಕುಗಳೆನಿಸಿಕೊಂಡಿದೆಯೋ ಹಾಗೆ ಕೆಲವೊಂದು ದಿಕ್ಕುಗಳಲ್ಲಿ ಗಾಯಿತ್ರಿ ಮಂತ್ರ ಪಠಿಸುವುದನ್ನು ನಿಷೇಧಿಸಲಾಗಿದೆ. ಆ ದಿಕ್ಕು ಯಾವುದೆಂದರೆ ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತು ನೀವು ಗಾಯಿತ್ರಿ ಮಂತ್ರವನ್ನು ಪಠಿಸಬಾರದು. ಯಾಕೆಂದರೆ ಈ ದಕ್ಷಿಣ ದಿಕ್ಕನ್ನು ನಕಾರಾತ್ಮಕತೆಯ ಹೆಚ್ಚಾಗಿ ಬಿಂಬಿಸುತ್ತದೆ. ಆದ್ದರಿಂದ ಈ ದಿಕ್ಕಿನಲ್ಲಿ ನಕಾರಾತ್ಮಕತೆಯು ಹೆಚ್ಚಾಗಿರುವ ದಿಕ್ಕೆಂದು ಪರಿಗಣಿಸಲಾಗಿದೆ. ದಕ್ಷಿಣ ದಿಕ್ಕನ್ನು ಹೊರತುಪಡಿಸಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕುಳಿತು ಗಾಯಿತ್ರಿ ಮಂತ್ರವನ್ನು ಪಠಿಸಬಾರದು ಎನ್ನುವ ನಂಬಿಕೆ ಇದೆ. ನೀವು ತುರ್ತು ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದರೆ ಮತ್ತು ನಿಮ್ಮ ಮುಖದ ದಿಕ್ಕನ್ನು ಬದಲಾಯಿಸಲು ಸಾಧ್ಯವಾಗದಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ನೀವು ಪಶ್ಚಿಮ ದಿಕ್ಕಿನಲ್ಲಿ ಗಾಯಿತ್ರಿ ಮಂತ್ರವನ್ನು ಪಠಿಸಬಹುದು. ಸ್ನೇಹಿತರೆ, ಗಾಯಿತ್ರಿ ಮಂತ್ರವು ತುಂಬಾ ಪವರ್ಫುಲ್ ಆದಂತಹ ಮಂತ್ರ. ಈ ಮಂತ್ರಗಳನ್ನು ಪಠಿಸುವಾಗ ನಾವು ಯಾವಾಗಲೂ ಅದರದ್ದೇ ಆದಂತಹ ದಿಕ್ಕಿನಲ್ಲಿ ಕುಳಿತು ಮಾತ್ರ ಮಂತ್ರಗಳನ್ನು ಪಠಿಸಬೇಕು. ಎಷ್ಟು ಜನಕ್ಕೆ ನಾವು ಯಾವ ದಿಕ್ಕಿನಲ್ಲಿ ಕುಳಿತು ಮಂತ್ರವನ್ನು ಪಠಿಸಬೇಕು ಎನ್ನುವ ಒಂದು ಸೂಚನೆ ಕೂಡ ಇರುವುದಿಲ್ಲ. ಎಷ್ಟೋ ಜನರು ಹೇಗೆ ಬೇಕಾಗೆ ಯಾವ ಸ್ಥಳದಲ್ಲಿ ಬೇಕಾ ಸ್ಥಳದಲ್ಲಿ ಮಂತ್ರಗಳನ್ನು ಪಠಿಸುವ ಅಭ್ಯಾಸವನ್ನು ರೂಢಿಸಿಕೊಂಡಿರುತ್ತಾರೆ ಸ್ನೇಹಿತರೆ. ಗಾಯಿತ್ರಿ ಮಂತ್ರ ಅಂತೂ ತುಂಬಾ ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. ಎಲ್ಲ ದೇವರುಗಳಿಗೂ ಅದರದ್ದೇ ಆದಂತಹ ಮಂತ್ರಗಳಿದೆ. ಗಣೇಶ, ಶಿವ, ಪಾರ್ವತಿ, ದುರ್ಗಿ, ಚಾಮುಂಡೇಶ್ವರಿ ಇಂಥ ದೇವರುಗಳಿಗೆ ಅಂತ ಅಲ್ಲ ಸ್ನೇಹಿತರೆ, ಪ್ರತಿಯೊಂದು ದೇವರುಗಳಿಗೂ ಅದರದ್ದೇ ಆದಂತಹ ಗಾಯಿತ್ರಿ ಮಂತ್ರಗಳಿವೆ. ಆ ಮಂತ್ರಗಳನ್ನು ಪಠಿಸುವಾಗ ನಾವು ಹೆಚ್ಚಾಗಿ ದೇವರನ್ನು ಹತ್ತಿರವಾಗಬಹುದು ಹಾಗೂ ದೇವರಿಗೆ ಸಮೀಪವಾಗಬಹುದು ಎನ್ನುವ ನಂಬಿಕೆ ಸ್ನೇಹಿತರೆ. ಈ ಗಾಯಿತ್ರಿ ಮಂತ್ರವನ್ನು ನಾವು ಯಾವ ಸಂದರ್ಭದಲ್ಲಿ ಪಠಿಸಬೇಕು ಎನ್ನುವುದು ತುಂಬ ಮುಖ್ಯ ಆಗುತ್ತದೆ. ಯಾವಾಗ ಬೇಕಾದರೂ ಪಠಿಸಬಹುದು. ಆದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಂತ್ರಗಳನ್ನು ಪಠಿಸುವುದರಿಂದ ಅದರ ಲಾಭಗಳನ್ನು ಹಾಗೂ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಯಾವುದೇ ಮಂತ್ರಗಳನ್ನಾಗಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾತ್ರ ಪಠಿಸಬೇಕು ಎನ್ನುವ ನಿಯಮಗಳಿವೆ. ಆದರೆ ನಾವು ನಮ್ಮ ಇಚ್ಛೆಗನುಸಾರ ಯಾವಾಗ ಬೇಕಾವಾಗ ಮಂತ್ರಗಳನ್ನು ಪಠಿಸುವುದನ್ನು ನೋಡಿರಬಹುದು ಅಥವಾ ಗಮನಿಸಬಹುದು. ಪಠಿಸುವುದು ತಪ್ಪಲ್ಲ ಸ್ನೇಹಿತರೆ, ಪಠಿಸುವ ವಿಧಾನ ತಪ್ಪು. ಏಕೆಂದರೆ ಗಾಯಿತ್ರಿ ಮಂತ್ರ ಅಂತೂ ತುಂಬಾ ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. ಈ ಮಂತ್ರಕ್ಕೆ ಅದರದ್ದೇ ಆದ ಶಕ್ತಿ ಚೈತನ್ಯವಿದೆ. ನಾವು ಯಾವ ದೇವರನ್ನು ಆರಾಧನೆ ಮಾಡುತ್ತೀವೋ ಆ ದೇವರ ಗಾಯಿತ್ರಿ ಮಂತ್ರವನ್ನು ನಾವು ಪ್ರತಿನಿತ್ಯ ನೂರ ಎಂಟು ಬಾರಿ ಪಠಿಸುತ್ತಾ ಬಂದರೆ ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಗಮನಿಸಬಹುದು ಹಾಗೂ ನಮ್ಮ ಜೀವನವೇ ಒಂದು ಸ್ವರ್ಗಮಯವಾಗಿ ಬದಲಾವಣೆಯಾಗುತ್ತಾ ಹೋಗುತ್ತದೆ. ನಾವು ದೇವರನ್ನು ಹತ್ತಿರ ನೋಡಬೇಕೆಂದುಕೊಂಡಲ್ಲಿ ಈ ಗಾಯತ್ರಿ ಮಂತ್ರಗಳನ್ನು ಪಠಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. gayitri mantra ಯಾವುದೇ ಆಗಲಿ, ನಿಮಗೆ ಯಾವ ದೇವರ ಮೇಲೆ ನಂಬಿಕೆ ಇದೆ ಅಥವಾ ನೀವು ಯಾವ ದೇವರನ್ನು ಹೆಚ್ಚಾಗಿ ಆರಾಧನೆ ಮಾಡುತ್ತೀರಾ ಆ ದೇವರ ಗಾಯತ್ರಿ ಮಂತ್ರಗಳನ್ನು ಪಠಿಸುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಅದರಿಂದ ನಿಮ್ಮ ಮಾನಸಿಕ ಶಾಂತಿ ಹಾಗೂ ಮನಸ್ಸಿಗೆ ನೆಮ್ಮದಿ, ಮನೆಯಲ್ಲಿ ಯಾವುದೇ ಕಿತ್ತಾಟ, ಕಲಹಗಳು ಹಾಗೂ ದೋಷಗಳಿದ್ದರೂ ಕೂಡ ನಿವಾರಣೆ ಮಾಡುವಂತಹ ಶಕ್ತಿ ಈ ಗಾಯತ್ರಿ ಮಂತ್ರಕ್ಕಿದೆ ಸ್ನೇಹಿತರೆ. gayitri mantra ತುಂಬಾ ತುಂಬಾ ಪವರ್ಫುಲ್ ಆದಂತಹ ಮಂತ್ರ. ಇದನ್ನು ಪದೇ ಪದೇ ಹೇಳುತ್ತಿದ್ದೀನಿ ಅಂದರೆ ನೀವೇ ಅರ್ಥ ಮಾಡಿಕೊಳ್ಳಿ ಈ ಮಂತ್ರಕ್ಕೆ ಇನ್ನೆಷ್ಟು ಶಕ್ತಿ ಇದೆ. ಏಕೆಂದರೆ ದೇವರುಗಳನ್ನು ಅತಿ ಹೆಚ್ಚಾಗಿ ಆಕರ್ಷಣೆ ಮಾಡುವಂತಹ ಗಾಯತ್ರಿ ಮಂತ್ರಗಳು ತುಂಬ ಇದ್ದಾವೆ ಸ್ನೇಹಿತರೆ. ಏಕೆಂದರೆ ಕೆಲವೊಂದು ಗಾಯತ್ರಿ ಮಂತ್ರಗಳನ್ನು ಎಲ್ಲರಿಗೂ ಕೂಡ ತಿಳಿಸುವ ಹಾಗಿಲ್ಲ ಹಾಗೂ ಎಲ್ಲರೂ ಕೂಡ ಅದನ್ನು ಪಠಿಸಲು ಸಾಧ್ಯವೂ ಇಲ್ಲ. ನಾವು ಯಾವುದೇ ಮಂತ್ರಗಳನ್ನು ಸಿದ್ಧಿ ಮಾಡಿಕೊಳ್ಳಬೇಕು ಎಂದರೆ ನಲವತ್ತೆಂಟು ದಿನಗಳ ಕಾಲ ವ್ರತವನ್ನಿದ್ದು ಹಾಗೂ ಶ್ರಮ ಶ್ರದ್ಧೆ ಭಕ್ತಿಯಿಂದ ಆ ಮಂತ್ರಗಳನ್ನು ಪಠಣೆ ಮಾಡಬೇಕಾಗುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಡಿಯಾಗಿ ನೀವು ನಂಬುವ ದೇವರ ಮುಂದೆ ವಿಗ್ರಹ ಅಥವಾ ಫೋಟೋ ಮುಂದೆ ಕುಳಿತು ಪ್ರತಿನಿತ್ಯ ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು ಬಾರಿ ನಲವತ್ತೆಂಟು ದಿವಸ ಒಂದು ಮಂಡಲವಿದ್ದು ನೀವು ಆ ಮಂತ್ರವನ್ನು ಪಠಿಸಿದ್ದೇ ಆದಲ್ಲಿ ಆ ಮಂತ್ರ ಸಿದ್ಧಿ ಆಗುತ್ತದೆ. ಆ ಮಂತ್ರದಿಂದ ನೀವು ಎಲ್ಲ ರೀತಿಯ ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಿಕೊಳ್ಳಬಹುದು. ಹಾಗೂ ನಿಮಗೆ ಯಾರಿಗಾದರೂ ಒಳಿತನ್ನು ಮಾಡಬೇಕು ಎನ್ನುವ ಹವ್ಯಾಸವಿದ್ದರೆ ಅಥವಾ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡುವ ಅವಕಾಶವನ್ನು ಪಡೆದುಕೊಳ್ಳಬೇಕು ಎಂದರೆ ಈ ಮಂತ್ರಗಳನ್ನು ನೀವು ಸಿದ್ಧಿ ಮಾಡಿಕೊಂಡು ಮಾಡಬಹುದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮಂತ್ರಗಳನ್ನು ಕೆಟ್ಟದ್ದಕ್ಕೆ ಬಳಸಬೇಡಿ. ಏಕೆಂದರೆ ಕೆಟ್ಟದ್ದಕ್ಕೆ ಬಳಸಿದರೆ ಖಂಡಿತ ನಿಮಗೆ ಕೆಡುಕಾಗುತ್ತದೆ ಹಾಗೂ ನಿಮ್ಮ ಮನೆಯ ಶಾಂತಿ, ನಿಮ್ಮ ಮನಸ್ಸಿನ ಶಾಂತಿ, ನೆಮ್ಮದಿ ಹಾಳಾಗುತ್ತದೆ. ಮಂತ್ರಗಳಿಗೆ ತುಂಬ ಶಕ್ತಿ ಇರುವುದರಿಂದ ಒಳಿತಿಗಾಗಿ ಮಾತ್ರ ಬಳಸಿ. ಯಾರು ಕೆಡುಕಿಗಾಗಿ ಬಯಸುತ್ತಾರೆ ಹಾಗೂ ಬಳಸುತ್ತಾರೆ ಅವರು ಕೂಡ ಎಂದಿಗೂ ಜೀವನದಲ್ಲಿ ಉದ್ಧಾರ ಆಗುವುದಿಲ್ಲ, ಏಳಿಗೆಯನ್ನು ಕಾಣುವುದಿಲ್ಲ. ಇಂಥದ್ದೇ ಮಂತ್ರ ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಯಾವ ಮಂತ್ರದ ಮೇಲೆ ನಂಬಿಕೆ ಇದೆ ಆ ಮಂತ್ರವನ್ನು ನಲವತ್ತೆಂಟು ಕಾಲಗಳ ರಥವಿದ್ದು ಅದನ್ನು ಸಿದ್ಧಿ ಮಾಡಿಕೊಳ್ಳಿ. ತುಂಬಾ ನಿಮಗೆ ಅನುಕೂಲ ಆಗುತ್ತದೆ. ಯಾವುದೇ ಆರೋಗ್ಯ ಸಮಸ್ಯೆ ಇರಲಿ ಅಥವಾ ಹಣಕಾಸಿನ ಸಮಸ್ಯೆ ಇರಲಿ ಅಥವಾ ದೇವರೊಡನೆ ಮಾತನಾಡಬೇಕು ಎನ್ನುವವರು ಕೂಡ ಗಾಯತ್ರಿ ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಳಬಹುದು. ಆದರೆ ಸಿದ್ಧಿ ಮಾಡಿಕೊಳ್ಳುವುದು ತುಂಬಾ ಕಷ್ಟದ ಕೆಲಸ ಸ್ನೇಹಿತರೆ. ಎಲ್ಲರಿಗೂ ಕೂಡ ಆ ವಿದ್ಯೆ ಒಲಿಯುವುದಿಲ್ಲ. ಒಲೆದರೂ ಕೂಡ ಅದನ್ನು ಉಳಿಸಿಕೊಳ್ಳುವ ಯೋಗ್ಯತೆ, ಯೋಗ ಇರಬೇಕು. ಏಕೆಂದರೆ ಎಷ್ಟೋ ಜನರು ಬರೀ ಕೆಡುಕಿಗಾಗಿ ಮಾತ್ರ ಬಳಸುವುದನ್ನು ನೀವು ಗಮನಿಸಿರಬಹುದು. ಹಾಗಾಗಿ ಹೇಳುತ್ತಿದ್ದೀನಿ ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.